ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಆ, ನೋಡಿ ಸ್ನೇಹಿತರೆ, ಇವತ್ತು ವಿಚಾರ ಬಂದು ಆ, ನಾವೆಲ್ಲ K S R T C K S R T C ಅಂತ ಕೆಲವರ ಆಸೆ ಅಂದರೆ K S R T C ಬಿಟ್ಟು ಬೇರೆ ಯಾವ ಕೆಲಸನೂ ಬೇಡ, ಕೆ ಎಸ್ ಆರ್ ಟಿ ಸಿಗೆ ಹೋಗಬೇಕು ಅಂತ ಎಷ್ಟೋ ಆಸೆ ಇರುತ್ತೆ ಸ್ನೇಹಿತರೆ. ಆದರೆ ಇನ್ನೂ ಕೆಲವು ಜನ ಕೆ ಎಸ್ ಆರ್ ಟಿ ಸಿಲಿ ಡ್ಯೂಟಿ ಮಾಡ್ತಾ ಇರುವಂತಹವ್ರು ಹೇಳ್ತಾರೆ, ಈ ಜೀವನ ಬೇಡ, ಈ K S R T C ಸಾವಾಸ ಬೇಡ, ನಾವೇ ಬಿಟ್ಟು ಬರಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಕೆಲವರು ಮಾತಾಡೋದನ್ನು ಕೇಳಿದ್ದೀನಿ ಸ್ನೇಹಿತರೆ. ಹಾಗೆಯೇ ಇದಕ್ಕೆ ಕಾರಣ ಇದೆ. ಏನಕ್ಕೆ ಅಂದರೆ ಸ್ನೇಹಿತರೆ, ನೋಡಿ, ಇವತ್ತು ನಾನು ಹೇಳ್ತಾ ಇರೋ ವಿಷಯ ಸ್ನೇಹಿತರೆ, ಟ್ಯಾಂಕರ್ಗಳ ಬಗ್ಗೆ. ಅಂದರೆ ಈ ಡೀಸೆಲ್ ಪೆಟ್ರೋಲ್ ಗಾಡಿ ನೋಡಿದಿರಲ್ಲ ಟ್ಯಾಂಕರು, ಅದರ ಬಗ್ಗೆ ಇವತ್ತು ಮಾತಾಡೋಣ ಸ್ನೇಹಿತರೆ. ಈ ಕೆ ಎಸ್ ಆರ್ ಟಿ ಸಿಗೆ ಅಥವಾ ಈ ಟ್ಯಾಂಕರ್ಗೆ ಹೋಲಿಸ್ಕೊಂಡ್ರೆ ಯಾವುದ್ರಲ್ಲಿ ನಮಗೆ ದುಡ್ಡು ಆದಾಯ ಜಾಸ್ತಿ ಇದೆ, ಯಾವುದು ಬೆನಿಫಿಟ್ಸ್ ಇದೆ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಸ್ವಲ್ಪ ವಿಚಾರ ಮಾಡೋಣ ಅದರ ಬಗ್ಗೆ. ಇದ್ರ ಬಗ್ಗೆ ಏನೇನು ರೂಲ್ಸ್ ಇದೆ ಟ್ಯಾಂಕರ್ಗಳಲ್ಲಿ, ಈ ಟ್ಯಾಂಕರ್ಗೆ ಹೋಗಬೇಕು ಅಂದರೆ ನಮಗೆ ಏನೇನು ಬೇಕು, ಯಾವ ಡಿ ಎಲ್ ಬೇಕು, ಇದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡುವ ಸ್ನೇಹಿತರೆ. ಕೆ ಎಸ್ ಆರ್ ಟಿ ಸಿಗೆ ನಾವು ಹೋಗ್ತೀವಿ, ನಾವು ಯಾವುದೇ ಒಂದು ಡ್ಯೂಟಿ ಹೋಗ್ತೀವಿ ಅಂದರೆ ಸ್ನೇಹಿತರೆ, ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ, ನಮಗೆ ಹೆವಿ ಲೈಸೆನ್ಸ್ ಇದ್ದರೆ ಸಾಕಾಗುತ್ತೆ. ಆದರೆ ಹೆವಿ ಲೈಸೆನ್ಸ್ ಮತ್ತು ಬ್ಯಾಡ್ಜ್ ಆಗಿ ಸಾಕಾಗುತ್ತೆ. ಆದರೆ ಈ ಟ್ಯಾಂಕರ್ಗೆ ಬೇರೆನೇ ಬರುತ್ತೆ ಡಿ ಎಲ್, ಅಂದರೆ ಅದೇ ಡಿ ಎಲ್ಗೆ ಎಂಟ್ರಿ ಮಾಡ್ತಾರೆ ಸ್ನೇಹಿತರೆ. ಅದು ಹಜಾರ್ಡ್ ಎಸ್ ಅಂತ. ಹಜಾರ್ಡ್ ಹಜಾರ್ಡ್ ಅಂದರೆ ಅಪಾಯಕಾರಿ ವಾಹನಗಳಿಗೆ ಅಂತ ಒಂದು ಕೊಡ್ತಾರೆ ಸ್ನೇಹಿತರೆ ಆ ಡಿ ಎಲ್ ಅದು. ಅಂದರೆ ಅದೇ ಡಿ ಎಲ್ಗೆ ಒಂದು ಎಂಟ್ರಿ ಮಾಡ್ತಾರೆ ನಂಬರು. ಮೊದಲು ನೀವು ಹಜಾರ್ಡು ತ್ರೀ ಡೇಸ್ ಅಥವಾ ಒನ್ ಡೇಸ್ ಟ್ರೈನಿಂಗ್ ಕೋರ್ಸ್ ಇರುತ್ತೆ ಬೆಂಗಳೂರಲ್ಲಿ ಒಂದು ಸೆಂಟ್ರಲ್ಲಿ. ಅಲ್ಲಿ ಹೋಗಿ ನೀವು ಟ್ರೈನಿಂಗ್ ಮುಗಿಸ್ಕೊಂಡು ಆ ಸರ್ಟಿಫಿಕೇಟ್ ತೊಗೊಂಡ್ಬಂದು ಆರ್ ಟಿ ಆಫೀಸ್ಗೆ ಹೋಗಿ ಅದನ್ನು ಕೊಟ್ಟರೆ ನಿಮ್ಮ ಡಿ ಎಲ್ಗೆ ಎಂಟ್ರಿ ಮಾಡ್ತಾರೆ ಸ್ನೇಹಿತರೆ. ಅದಾದ ಮೇಲೆ ನೀವು ಈ ಟ್ಯಾಂಕರ್ಗೆ ಹೋಗಬೇಕಾಗುತ್ತೆ. ಅಲ್ಲಿವರೆಗೂ ನೀವು ಟ್ಯಾಂಕರ್ ಓಡಿಸೋಕೆ ಅವಶ್ಯಕತೆ ಇರಲ್ಲ ಸ್ನೇಹಿತರೆ. ಅದಾದ ನಂತರ ಅದೊಂದೇ ಅಲ್ಲ ಸ್ನೇಹಿತರೆ, ಒಂದು ಪೊಲೀಸ್ ವೆರಿಫಿಕೇಷನ್ ಲೆಟರ್ ಬೇಕಾಗುತ್ತೆ. ಒಂದು ಪೊಲೀಸ್ ವೆರಿಫಿಕೇಷನ್ ಲೆಟರ್ ಇರಬೇಕಾಗುತ್ತೆ, ಮತ್ತು ಹಜಾರ್ಡ್ ಎಂಟ್ರಿ ಆಗಿರಬೇಕಾಗುತ್ತೆ ನಿಮ್ಮ ಡಿ ಎಲ್ಗೆ. ಇದಿಷ್ಟು ಇದ್ದರೆ ನೀವು ಟ್ಯಾಂಕರ್ಗೆ ಹೋಗ್ಬೋದು ಸ್ನೇಹಿತರೆ. ಇದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ, ರೂಲ್ಸ್ಗಳ ಏನೇನು ರೂಲ್ಸ್ ಇದೆ ನೋಡ್ತಾ ಹೋಗೋಣ ಸ್ನೇಹಿತರೆ.
ಸ್ನೇಹಿತರೆ ನೋಡಿ, ಇದು ಬಂದು ten wheel ten wheel tanker ಇದು. ಇದು ಬಂದು ಲೋಡು ಹೋಗ್ತಾ ಇರೋದು ಮಂಗಳೂರಿಗೆ, ಆಯಿತಾ. ಮಂಗಳೂರಲ್ಲಿ ಲೋಡ್ ಆಗುತ್ತೆ ಅಥವಾ ಹಾಸನ್ ಲೋಡ್ ಇರುತ್ತೆ ಅಥವಾ ಬೆಂಗಳೂರು ಇರುತ್ತೆ. ನೀವು ಎಲ್ಲಿ ತಗೋತೀರ ನಿಮ್ಮ ನಿಯರೆಸ್ಟು ಆ ಥರ ಸ್ನೇಹಿತರೆ. ಈಗ ನೋಡಿ, ಇದು ಮಂಗಳೂರಿಗೆ ಹೋಗ್ತಾ ಇರೋದು ಗುಂಡ್ಯಾ ಗೇಟಿಂದ, ನೋಡಿದ್ರಲ್ವಾ. ನೋಡಿ ಸ್ನೇಹಿತರೆ, ಈ ನಮ್ಮ ಡ್ರೈವರು ಸಂದೇಶ್ ಅಂತ, ಇವರು ಸ್ಯಾಂಡಿ ಅಂತ ಕರೀತಾರೆ ಇವ್ರನ್ನ. ಇವರು ಸ್ವಲ್ಪ ಮಾತಾಡಲಿಕ್ಕೆ ನಾಚ್ಕೊತಾ ಇದ್ದಾರೆ ಮಾಹಿತಿ ಕೊಡೋದಕ್ಕೆ. ಇರಲಿ, ಅವ್ರ ಹತ್ರ ವಿಷಯಗಳನ್ನ ತಿಳ್ಕೊಂಡು ನಾನು ನಿಮಗೆ ವಿಷಯಗಳನ್ನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮೊದಲಿಗೆ ನೀವು ಹಜಾರ್ಡ್ ಒಂದು ಸರ್ಟಿಫಿಕೇಟ್ ತೊಗೋಬೇಕಾಗುತ್ತೆ, ಹೇಳಿದ್ನಲ್ಲ ಮೊದಲೇ. ಹಾಗೆ ತ್ರೀ ಡೇಸ್ ಅಥವಾ ಒನ್ ಡೇಸ್ ಕೋರ್ಸ್ ಇರುತ್ತೆ ಬೆಂಗಳೂರಲ್ಲಿ, ಒಂದು ಸರ್ವಿಸ್ ಸೆಂಟರ್ ಇರುತ್ತೆ.
ಅಲ್ಲಿ ಹಜಾರ್ಡ್ನ ಸರ್ಟಿಫಿಕೇಟ್ ತೊಗೊಂಬಂದರೆ ನೀವು ಸುಮಾರು ನೀವು ಹಜಾರ್ಡ್ ಸರ್ಟಿಫಿಕೇಟ್ ತೊಗೊಳಕ್ಕೆ ಒಂದು ಮೂರು ಸಾವಿರ ಖರ್ಚಾಗ್ಬೋದು. ಅದನ್ನು ತಗೊಂಬಂದು ಸ್ನೇಹಿತರೆ ನಿಮ್ಮ ಲೋಕಲ್ ಆರ್ ಟಿ ಒ ಆಫೀಸ್ಗೆ ಕೊಡಬೇಕು. ಅಲ್ಲಿ ಬ್ರೋಕರ್ ಎಷ್ಟು ತಗೊಂತ ನೋಡಬೇಕು. ಕೆಲವರು ಒಂದು ಸಾವಿರ ತೊಗೊತಾರೆ, ಕೆಲವರು ಒಂದೂವರೆ ಸಾವಿರ ತೊಗೊತಾರೆ. ಅದನ್ನು ನಿಮ್ಮ ಡಿ ಎಲ್ಗೆ ಎಂಟ್ರಿ ಮಾಡಿಸ್ಬೇಕು ಸ್ನೇಹಿತರೆ. ಹಜಾರ್ಡ್ನ ನಿಮ್ಮ ಡಿ ಎಲ್ಗೆ ಎಂಟ್ರಿ ಮಾಡಿಸ್ಬೇಕು ಮೊದಲು. ಸುಮಾರು ಇದಕ್ಕೆಲ್ಲ ಒಂದು ಐದು ಸಾವಿರ ಖರ್ಚಾಗ್ಬೋದು ಸ್ನೇಹಿತರೆ. ಅದೊಂದು ಡಿ ಎಲ್ ನಿಮಗೆ ಎಂಟ್ರಿ ಮಾಡಿಸೋಕೆ ನಿಮ್ಮ ಡಿ ಎಲ್ಗೆ ಎಂಟ್ರಿ ಆಗುತ್ತೆ, ಹಳೆ ಡಿ ಎಲ್ಗೆ. ಹಾಗೆ ಸ್ನೇಹಿತರೆ ನೋಡಿ, ಇವರು ಹೋಗ್ತಾ ಇರೋದು ಮಂಗಳೂರು ಟ್ರಿಪ್ ಸ್ನೇಹಿತರೆ. ಇದು ಇದರಲ್ಲಿ ತುಂಬ ರೂಲ್ಸ್ ಇದೆ ಸ್ನೇಹಿತರೆ. ಈ ಟ್ಯಾಂಕರ್ಗಳು ಓಡಿಸ್ಬೇಕು ಅಂದರೆ ಅರುವತ್ತು ಕಿಲೋಮೀಟ್ರ್ ಮೇಲೆ ಗಾಡಿ ಓಡಿಸೋ ಹಾಗಿಲ್ಲ ಸ್ನೇಹಿತರೆ. ನೋಡ್ಕೊತಾ ಇರ್ಬೇಕು ನೀವು ಅವಾಗವಾಗ ಮೀಟರು. ಅರುವತ್ತು ಕಿಲೋಮೀಟರ್ ಮೇಲೆ ಸ್ಪೀಡು ಹೋಗೋ ಹಾಗಿಲ್ಲ, ಕಂಪಲ್ಸರಿ ರೂಲ್ಸ್ ಸ್ನೇಹಿತರೆ. ಬೈ ಚಾನ್ಸ್ ನೀವು ಹೋದರೂ ಕೂಡ ಹಬ್ಬಬ್ಬ ಅಂದರೆ ಒಂದು ಹದಿನೈದು ಸೆಕೆಂಡ್ ಒಳಗಡೆ ಮತ್ತೆ ವಾಪಸ್ ಅರವತ್ತರಿಂದ ಅರವತ್ತರ ಮೇಲೆ ಹೋಗಿದ್ರೆ ವಾಪಸ್ ಬರಬೇಕಾಗುತ್ತೆ ಸ್ನೇಹಿತರೆ, ಡೌನ್ ಮಾಡಬೇಕಾಗುತ್ತೆ. ಹಾಗೆಯೇ ನೀವು ಫೋನಲ್ಲಿ ಮಾತಾಡೋ ಹಾಗಿಲ್ಲ ಸ್ನೇಹಿತರೆ. ಕ್ಯಾಮ್ ಎಲ್ಲ ನಿಮ್ಮ ಮುಂದೆ ಕ್ಯಾಮ್ರಾ ಇರುತ್ತೆ, ಕ್ಯಾಮ್ರಾ ನೋಡ್ತಾ ಇರುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಮತ್ತೆ ಇನ್ನೊಂದು ರೂಲ್ಸು, ಪ್ರತಿ ಮೂರು ಅವರ್ಗೆ ಒಂದು ಸಲ ನೀವು ಗಾಡಿ ಆಫ್ ಮಾಡಬೇಕಾಗುತ್ತೆ. ಅರ್ಧ ಗಂಟೆ ಗಾಡಿ ಆಫ್ ಮಾಡಬೇಕು, ಅರ್ಧ ಗಂಟೆ ಗಾಡಿ ಓಡಿಸೋ ಹಾಗಿಲ್ಲ. ನೀವು ಏಳು ಗಂಟೆಗೆ ಬ ಗಾಡಿ ಸ್ಟಾರ್ಟ್ ಮಾಡಿದ್ರೆ ಹತ್ತು ಗಂಟೆಗೆ ಗಾಡಿ ಸ್ಟಾಪ್ ಕೊಡಬೇಕು. ಅಂದರೆ ಮೂರು ಗಂಟೆಗೆ ಒಂದು ಸಲ ಅರ್ಧ ಗಂಟೆ ಗಾಡಿ ಸ್ಟಾಪ್ ಕೊಡಬೇಕು ಕಂಪಲ್ಸರಿ ಸ್ನೇಹಿತರೆ. ಇದು ರೂಲ್ಸ್ ಇದೆ, ಆಯಿತಾ. ಮತ್ತು ಇನ್ನೊಂದು ಸ್ನೇಹಿತರೆ, ರಾತ್ರಿ ಹನ್ನೆರಡು ಗಂಟೆ ಮೇಲೆ ಗಾಡಿ ಓಡಿಸೋ ಹಾಗಿಲ್ಲ. ಇವೆಲ್ಲ ಕಂಪಲ್ಸರಿ ರೂಲ್ಸ್ ಸ್ನೇಹಿತರೆ. ಎಲ್ಲ ಜಿ ಪಿ ಆರ್ ಎಸ್ ಮೂಲಕ ಅವರಿಗೆಲ್ಲ ಮಾಹಿತಿ ಹೋಗ್ತಾ ಇರುತ್ತೆ. ಆ ಥರ ನೀವು ರೂಲ್ಸ್ ಬ್ರೇಕ್ ಮಾಡಿದ್ರೆ ನಿಮ್ಮ ಗಾಡಿ ಬ್ಲಾಕ್ ಮಾಡ್ತಾರೆ, ಯಾವುದೇ ನಿಮಗೆ ಲೋಡ್ ಕೊಡೋದಿಲ್ಲ ಒಂದು ವಾರ ಅಥವಾ ಹದಿನೈದು ದಿನ. ಸ್ನೇಹಿತರೆ ನೋಡಿ, ನೀವು ನೈಟ್ ಹನ್ನೆರಡು ಗಂಟೆಗೆ ಸ್ಟಾಪ್ ಮಾಡಲೇಬೇಕು ಗಾಡಿ, ಮತ್ತು ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಬೇಕು ಗಾಡಿ. ಅಲ್ಲಿವರೆಗೂ ಸ್ಟಾರ್ಟ್ ಮಾಡೋ ಹಾಗಿಲ್ಲ ಸ್ನೇಹಿತರೆ. ಹಾಗೇನೆ ಸ್ನೇಹಿತರೆ, ಈ ಇದರಲ್ಲಿ ಸ್ಯಾಲ್ರಿ ಬಂದು ನೀವು ಮಾತಾಡ್ಕೊಂಡಂಗಿಲ್ಲ ಇದೆ, ತಿಂಗಳು ಸ್ಯಾಲ್ರಿ ಇದೆ ಅಥವಾ ಒಂದು ಟ್ರಿಪ್ ಥರ ಸ್ಯಾಲ್ರಿ ಇದೆ. ನೀವು ಯಾವ ರೀತಿ ಮಾತಾಡ್ಕೊತೀರಾ ಆ ರೀತಿ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ.
ಸ್ನೇಹಿತರೆ ನೋಡಿದ್ರಲ್ಲ ಈ ಟ್ಯಾಂಕರಲ್ಲಿ ಏನೇನೆಲ್ಲ ರೂಲ್ಸ್ ಇದೆ ಅಂತ. ಹಾಗೆಯೇ ಇನ್ನೂ ಹೆಚ್ಚು ಮಾಹಿತಿ ಇದೆ ಸ್ನೇಹಿತರೆ, ಅದು ಒಂದೇ ವಿಡಿಯೋನಲ್ಲಿ ಎಲ್ಲ ಹೇಳೋಕ್ಕಾಗಲಿಲ್ಲ. ಮತ್ತೆ ಇನ್ನೊಂದು ವಿಡಿಯೋ ಮಾಡುವ ಸ್ನೇಹಿತರೆ. ಇದ್ರ ಬಗ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ಸ್ ಹಾಕಿ, ಇದ್ರ ಬಗ್ಗೆ ಮತ್ತೆ ಇನ್ನೊಂದು ಕೆಲವೊಂದು ವಿಷಯಗಳನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಪೂರ್ತಿ ವಿಷಯ ತಿಳ್ಕೊಳ್ಳೋಣ. ಕೆ ಎಸ್ ಆರ್ ಟಿ ಸಿಲಿ ಇನ್ನೆಲ್ಲ ಮಾಮೂಲಿ ಎಲ್ಲ ಗೊತ್ತಿರುತ್ತೆ ನಿಮಗೆ. ಅದ್ರ ಬಗ್ಗೆ ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ.